ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ನಿಕುಂಭನ ಮಾತಿನಂತೆ ಅಲ್ಲಿದ್ದ ಬೇರೆ ರಾಕ್ಷಸರು ಯುದ್ಧೋದ್ಯುಕ್ತರಾಗಿ ನಿಲ್ಲಲು ವಿಭೀಷಣನು ಅವರಿಗೆ ಹಿತವಾದವನ್ನು ಹೇಳಿ ತಡೆದುದು ಎಂಬ ಒಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ನಿಕುಂಭನು ಯುದ್ಧಕ್ಕೆ ಮುಂದಾಗಿ ನಿಂತಿರುವುದನ್ನು ನೋಡಿ ಅಲ್ಲಿ ರಭಸ, ಸೂರ್ಯಶತ್ರು, ಸುಪ್ತಜ್ಞ, ಯಜ್ಞಃ, ಮಹಾಪಾರ್ಶ್ವ, ಮಹೋದರ, ಅಗ್ನಿಕೇತು, ದುರ್ದರ್ಶ, ರಶ್ಮಿಕೇತು, ಪ್ರಹಸ್ತ, ವಿರೂಪಾಕ್ಷ, ವಜ್ರದಂಷ್ಟ್ರ, ಧೂಮ್ರಾಕ್ಷ, ಅತಿಕಾಯ, ದುರ್ಮುಖರೆಂಬ ಆ ರಾಕ್ಷಸರೆಲ್ಲರೂ ಪರಿಘಗಳನ್ನು, ಪಟ್ಟಸಗಳನ್ನು, ಪ್ರಾಸಗಳನ್ನು, ಶಕ್ತಿಗಳನ್ನು, ಶೂಲಗಳನ್ನು, ಗಂಡು ಗೊಡಲೆಗಳನ್ನು, ಧನುರ್ಬಾಣಗಳನ್ನು, ಹರಿತವಾದ ದೊಡ್ಡ ಕತ್ತಿಗಳನ್ನು ಕೈಗೆತ್ತಿಕೊಂಡು ಕೋಪದಿಂದ ಯುದ್ಧೋದ್ಯುಕ್ತರಾಗಿ ತಟ್ಟನೆ ಮೇಲೆದ್ದು ನಿಂತರು. ಹಾಗೆಯೇ ತೇಜಸ್ವಿಯಾಗಿಯೂ ಇದ್ದ ರಾವಣ ಪುತ್ರನಾದ ಇಂದ್ರಜಿತ್ತು ಯುದ್ಧಾತುರದಿಂದ ಮೇಲಕ್ಕೆದ್ದನು. ಇವರೆಲ್ಲರೂ ತೇಜಸ್ಸಿನಿಂದ ಜ್ವಲಿಸುವಂತೆ ರಾವಣನ ಮುಂದೆ ನಿಂತು ಅವನನ್ನು ನೋಡಿ, ಈಗಲೇ ನಾವೆಲ್ಲರೂ ಹೋಗಿ ರಾಮನನ್ನು, ಸುಗ್ರೀವನನ್ನು, ನಮ್ಮ ಲಂಕೆಯನ್ನು ರಹಸ್ಯವಾಗಿ ಪ್ರವೇಶಿಸಿ ಕೆಡಿಸಿ ಹೋದ ನೀಚನಾದ ಆ ಹನುಮಂತನನ್ನು ಕೊಂದು ಬರುವೆವು ಎಂದರು. ಹೀಗೆ ಆ ರಾಕ್ಷಸರು ಆಯುಧಗಳನ್ನೆತ್ತಿಕೊಂಡು ಯುದ್ಧಕ್ಕಾಗಿ ಕಾಲೆತ್ತಿ ನಿಂತಿರುವುದನ್ನು ನೋಡಿ ವಿಭೀಷಣನು ಅವರನ್ನು ತಡೆದು ಕುಳ್ಳಿರಿಸಿ ಅವರಿಗೆ ಕೈಮುಗಿದು, ಅಪ್ಪ, ಹೀಗೆ ಆತುರ ಪಡಬಾರದು. ಸಾಮದಾನ ಭೇದಗಳೆಂಬ ಮೂರು ಉಪಾಯಗಳಿಂದಲೂ ಯಾವಾಗ ಕಾರ್ಯವು ಕೈಗೂಡದೆ ಹೋಗಬಹುದು, ಆಗಲೇ ನಾಲ್ಕನೆಯ ದಂಡೋಪಾಯ ರೂಪವಾದ ವೀರ್ಯವನ್ನು ತೋರಿಸಬೇಕೆಂದು ನೀತಿಶಾಸ್ತ್ರ ವಿಧಿಯುಂಟು. ಆಗಲೇ ದಂಡೋಪಾಯಕ್ಕೆ ತಕ್ಕ ಕಾಲವೆಂದು ಬುದ್ಧಿವಂತರು ಹೇಳುವರು. ಇನ್ನು ನಾವು ಸಾಮಾದಿ ಉಪಾಯಗಳನ್ನೇ ಪ್ರಯೋಗಿಸದೇ ಇರುವಾಗ ಮೊದಲೇ ಹೀಗೆ ದಂಡವನ್ನು ಪ್ರಯೋಗಿಸಬಾರದು. ದಂಡ ಯಾತ್ರೆಗೆ ಇದು ಕಾಲವೂ ಅಲ್ಲ. ಇಷ್ಟೇ ಅಲ್ಲದೆ ನಮ್ಮ ಶತ್ರುವು ಈಗ ನಮ್ಮ ದಂಡೋಪಾಯಕ್ಕೆ ವಶನಾಗುವ ಹಾಗಿಲ್ಲ. ವಿಷಯಲೋಲರಾಗಿ ಎಚ್ಚರಿಕೆ ತಪ್ಪಿದವರಲ್ಲಿಯೂ, ವಿರಕ್ತಿ ಹೊಂದಿ ಜ್ಞಾನಿಗಳಾಗಿರುವವರಲ್ಲಿಯೂ, ಶತ್ರು ರಾಜರಿಂದ ಮುತ್ತಲ್ಪಟ್ಟವರಲ್ಲಿಯೂ, ದೈವ ಪ್ರಾತಿಕೂಲ್ಯದಿಂದ ಕ್ಷೀಣಿಸಿದವರಲ್ಲಿಯೂ, ಮುದುಕರು, ಮಕ್ಕಳು ಮೊದಲಾದವರಲ್ಲಿಯೂ ದಂಡವನ್ನು ಉಪಯೋಗಿಸಬೇಕು. ಅದನ್ನು ನೀತಿಶಾಸ್ತ್ರ ಪ್ರಕಾರವಾಗಿ ಚೆನ್ನಾಗಿ ವಿಮರ್ಶಿಸಿ ಪ್ರಯೋಗಿಸಬೇಕು. ಇಂತಹ ವಿಕ್ರಮಗಳೇ ಸಿದ್ಧಿಯನ್ನು ಹೊಂದುವುದಲ್ಲದೆ ಬೇರೆ ವಿಧದಲ್ಲಿ ಅವು ಸಿದ್ಧಿಯನ್ನು ಹೊಂದವು. ಈಗ ರಾಮನು ನಮ್ಮ ವಿಷಯದಲ್ಲಿ ಬಹಳ ಎಚ್ಚರಗೊಂಡಿರುವನೇ ಹೊರತು ಪ್ರಮಾದವಶನಲ್ಲ. ಜಯಾಪೇಕ್ಷೆಯಿಂದಲೂ ಇರುವನು. ಸ್ಥಿರವಾದ ಸೇನಾ ಬಲವುಳ್ಳವನು, ಕೋಪಕ್ಕೆ ವಶನಾಗುವವನಲ್ಲ.
ಈಗ ಯಾರಿಂದಲೂ ಅವನನ್ನು ಎದುರಿಸುವುದು ಸಾಧ್ಯವಲ್ಲ. ಹೀಗಿರುವಾಗ ಅಂಥವನನ್ನು ನೀವು ಹೇಗೆ ಎದುರಿಸಬೇಕೆಂದು ಅಪೇಕ್ಷಿಸುವಿರಿ? ಎಲೆ ರಾಕ್ಷಸರೇ, ಆ ಹನುಮಂತನೊಬ್ಬನೇ ಈ ಭಯಂಕರವಾದ ಮಹಾಸಮುದ್ರವನ್ನು ದಾಟಿ ಬಂದು ಅಷ್ಟು ದುಷ್ಕರವಾದ ಕಾರ್ಯವನ್ನು ನಡೆಸಿ ಹೋದನಲ್ಲವೇ? ಹೀಗಾಗುವುದೆಂದು ನಮ್ಮಲ್ಲಿ ಯಾವನಾದರೂ ಎಣಿಸಿದ್ದನೆ? ಆದುದರಿಂದ ಈಗ ರಾಮನಿಗೆ ದೈವವು ಅನುಕೂಲವಾಗಿರುವುದೇ ಹೊರತು ಪ್ರತಿಕೂಲವಲ್ಲ. ಈಗ ಆ ನಮ್ಮ ಶತ್ರುವಿನ ಅಲ್ಪ ಪರಾಕ್ರಮಗಳಿಗೆ ಎಣೆಯೇ ಇಲ್ಲವೆಂದು ತೋರಿರುವುದು. ಹೀಗಿರುವಾಗಲೂ ನಾವು ಹಿಂದು ಮುಂದು ನೋಡದೆ ಅವರನ್ನು ಅಲ್ಪ ಬಲವುಳ್ಳವರೆಂದು ತಿರಸ್ಕರಿಸಬಾರದು. ಇದಲ್ಲದೆ ನಮ್ಮ ಪ್ರಭುವಾದ ಈ ರಾವಣನ ವಿಷಯದಲ್ಲಿ ರಾಮನು ಮಾಡಿರುವ ಅಪಕಾರವಾದರೂ ಏನು? ಈತನೇ ನಿಷ್ಕಾರಣವಾಗಿ ಯಶಸ್ವಿಯಾದ ಆ ರಾಮನ ಭಾರ್ಯೆಯನ್ನು ಕದ್ದು ತಂದುದಾದರೂ ಏತಕ್ಕೆ? ಒಂದು ವೇಳೆ ಅವನು ಅಂದರೆ ಶ್ರೀರಾಮನು ಖರನನ್ನು ಕೊಂದುದಕ್ಕಾಗಿ ರಾವಣನು ಹೀಗೆ ಮಾಡಿದನೆಂದು ಹೇಳುವಿರಾ? ಅದು ಸರಿಯಾದ ಕಾರಣವಲ್ಲ. ಆ ಖರನು ತಾನಾಗಿಯೇ ಅತಿಕ್ರಮಿಸಿ ರಾಮನನ್ನು ಕೊಲ್ಲುವುದಕ್ಕಾಗಿ ಹೋಗಲು ಅವನನ್ನು ರಾಮನು ಯುದ್ಧದಲ್ಲಿ ಕೊಲ್ಲಬೇಕಾಯಿತು. ಇದರಿಂದ ದೋಷವೇನು? ಯಾವ ಪ್ರಾಣಿಗಾದರೂ ತಮ್ಮ ತಮ್ಮ ಶಕ್ತ್ಯಾನುಸಾರವಾಗಿ ಪ್ರವರ್ತಿಸಿ ತಮ್ಮ ಜೀವವನ್ನು ಉಳಿಸಿಕೊಳ್ಳಬೇಕಾದುದು ಅವಶ್ಯಕವಲ್ಲವೇ? ಆದುದರಿಂದ ಯಾವ ವಿಧದಲ್ಲಿಯೂ ನಿರ್ದೋಷಿಯಾದ ಆ ರಾಮನು ನಮಗೆ ಎಂದಿಗೂ ದಂಡ್ಯನಲ್ಲ. ಒಂದು ವೇಳೆ ರಾಮನು ನಮಗೆ ಅಪಕಾರವನ್ನೇ ನಡೆಸಿದ್ದರೂ ಅವನ ಪತ್ನಿಯನ್ನು ಕದ್ದು ತಂದುದು ನ್ಯಾಯವೇ ಅಲ್ಲ. ಪರದಾರ ಸ್ಪರ್ಶವೆಂಬುದು ದೊಡ್ಡ ಅಪಕೀರ್ತಿಗೆ ಕಾರಣವಲ್ಲದೆ ಆಯುಃಕ್ಷಯವನ್ನು ಉಂಟು ಮಾಡುವುದು, ಸಮಸ್ತ ಭಾಗ್ಯವನ್ನು ಕೆಡಿಸುವುದು. ಈ ಕಾರಣದಿಂದ ನಮಗೆ ಆ ಸೀತೆಯಿಂದಲೇ ದೊಡ್ಡ ಅನರ್ಥವು ಸಂಭವಿಸುವುದು. ಈಗ ಸೀತೆಯನ್ನಂತೂ ತಂದುದಾಯಿತು. ಇನ್ನಾದರೂ ಆಕೆಯನ್ನು ಹಿಂತಿರುಗಿ ರಾಮನ ವಶಕ್ಕೊಪ್ಪಿಸುವುದು ಉತ್ತಮವು. ಎಷ್ಟೇ ಉತ್ತಮ ವಸ್ತುವಾಗಿದ್ದರೂ ಕಲಹಕ್ಕೆ ಕಾರಣವಾದ ವಿಷಯಗಳಲ್ಲಿ ಎಷ್ಟು ಸಾಹಸವನ್ನು ನಡೆಸಿದರೂ ಪ್ರಯೋಜನವಿಲ್ಲ. ಆ ರಾಮನು ಬಹಳ ಪರಾಕ್ರಮಶಾಲಿಯು, ಧರ್ಮ ನಿರತನು. ಅಂಥವನೊಡನೆ ನಿಷ್ಕಾರಣವಾಗಿ ವೈರವನ್ನಿಟ್ಟುಕೊಳ್ಳುವುದೇ ಎಂದಿಗೂ ನಮಗೆ ಯುಕ್ತವಲ್ಲ. ಆತನಿಗೆ ಸೀತೆಯನ್ನು ಒಪ್ಪಿಸಿಬಿಡಿರಿ. ರಾಮನು ಇಲ್ಲಿಗೆ ದಂಡೆತ್ತಿ ಬಂದು ಆನೆ ಕುದುರೆಗಳಿಂದಲೂ ರತ್ನ ಸಮೂಹಗಳಿಂದಲೂ ತುಂಬಿದ ನಮ್ಮ ಲಂಕೆಯನ್ನು ತನ್ನ ಬಾಣಗಳಿಂದ ಭೇದಿಸುವುದಕ್ಕೆ ಮೊದಲೇ ಅವನಿಗೆ ಸೀತೆಯನ್ನು ಒಪ್ಪಿಸಿಬಿಡಿರಿ. ಅತಿ ಭಯಂಕರವಾಗಿಯೂ ಇತರರಿಗೆ ದುರ್ಜಯವಾಗಿಯೂ ಇರುವ ಆ ದೊಡ್ಡ ವಾನರ ಸೈನ್ಯವು ಬಂದು ನಮ್ಮ ಲಂಕೆಯನ್ನು ಮುತ್ತುವುದರೊಳಗಾಗಿಯೇ ಸೀತೆಯನ್ನು ಕೊಟ್ಟು ಬಿಡಿರಿ. ಈಗ ನಾವೇ ಹೋಗಿ ರಾಮನಿಗೆ ಆತನ ಪ್ರಿಯಪತ್ನಿಯನ್ನು ಒಪ್ಪಿಸದಿದ್ದ ಪಕ್ಷದಲ್ಲಿ ಈ ನಮ್ಮ ಲಂಕೆಯೆಲ್ಲವೂ ನಾಶ ಹೊಂದುವುದು. ಇಲ್ಲಿನ ಶೂರರಾದ ಸಮಸ್ತ ರಾಕ್ಷಸರು ನಾಶ ಹೊಂದುವರು.
ಅಣ್ಣ, ಬಂಧುತ್ವದ ಅಭಿಮಾನದಿಂದ ಈಗ ನಾನು ಹೇಳುವ ಮಾತು ಹಿತವೆಂದು ಪಥ್ಯವೆಂದು ತಿಳಿ. ರಾಮನಿಗೆ ಸೀತೆಯನ್ನು ಒಪ್ಪಿಸಿಬಿಡು. ಮುಂದೆ ರಾಜಕುಮಾರನಾದ ಆ ರಾಮನು ಶರತ್ಕಾಲದ ಸೂರ್ಯ ಕಿರಣದಂತೆ ಅತಿ ತೀಕ್ಷ್ಣವಾಗಿಯೂ ಹೊಸದಾದ ಅಲಗುಳ್ಳದ್ದಾಗಿಯೂ ಬಹಳ ದೃಢವಾಗಿಯೂ ಅಮೋಘವಾಗಿಯೂ ಇರುವ ತನ್ನ ಬಾಣ ಸಮೂಹವನ್ನು ನಿನ್ನ ವಧಕ್ಕಾಗಿ ಪ್ರಯೋಗಿಸುವುದಕ್ಕೆ ಮೊದಲೇ ರಾಮನಿಗೆ ಸೀತೆಯನ್ನು ಒಪ್ಪಿಸಿಬಿಡು. ಸುಖವನ್ನು ಧರ್ಮವನ್ನು ಕೆಡಿಸತಕ್ಕ ನಿನ್ನ ಈ ಕೋಪವನ್ನು ಬಿಟ್ಟು ಬಿಡು. ಸಂತೋಷವನ್ನು ಕೀರ್ತಿಯನ್ನು ಹೆಚ್ಚಿಸತಕ್ಕ ಧರ್ಮವನ್ನೇ ಅವಲಂಬಿಸು. ನನ್ನಲ್ಲಿ ಪ್ರಸನ್ನನಾಗಿ ನನ್ನ ಮಾತನ್ನು ನಡೆಸಿಕೊಡು. ಹಾಗೆ ನಡೆಸಿದರೆ ಮಾತ್ರವೇ ನಾವೆಲ್ಲರೂ ನಮ್ಮ ಮನೆ ಮಂದಿ ಮಕ್ಕಳೊಡನೆ ಇನ್ನೂ ಕೆಲವು ಕಾಲದವರೆಗೆ ಸುಖವಾಗಿ ಬದುಕಿರಬಹುದು. ರಾಮನಿಗೆ ಸೀತೆಯನ್ನು ಒಪ್ಪಿಸಿಬಿಡು, ನನ್ನ ಮಾತನ್ನು ಕೇಳು ಎಂದನು. ರಾಕ್ಷಸೇಶ್ವರನಾದ ರಾವಣನು ವಿಭೀಷಣನು ಹೇಳಿದ ಈ ಮಾತನ್ನು ಕೇಳಿದ ಮೇಲೆ ಕದಲಿದ ಮನಸ್ಸುಳ್ಳವನಾಗಿ ಆ ಸಭಿಕರೆಲ್ಲರನ್ನು ಕಳುಹಿಸಿ ತಾನು ತನ್ನ ಅಂತಃಪುರಕ್ಕೆ ಹೋದನು. ಇಲ್ಲಿಗೆ ಒಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.